Friends, welcome to Shruthi Prashanth YouTube channel. ಇನ್ನು ನನ್ನ ಡೆಲಿವರಿ ಟೈಮ್ ಹತ್ರ ಬಂದಿದೆ ಅಲ್ವಾ, ಸೊ ಹಾಗಾಗಿ ನನ್ನ ಹಾಸ್ಪಿಟಲ್ ಬ್ಯಾಗ್ನ ಪ್ಯಾಕ್ ಮಾಡ್ಕೊಳ್ಳೋಣ. ಸೊ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು, ಯಾರೆಲ್ಲ ನ್ಯೂ ಮಾಮ್ಸ್ ಇದ್ದೀರಾ ಅವ್ರಿಗೂ ಕೂಡ ಯೂಸ್ಫುಲ್ ಆಗ್ಬೋದು ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇನ್ನು ನನಗೆ ಯಾವಾಗ ಡೆಲಿವರಿ ಆಗುತ್ತೆ ಅಂತ ಗೊತ್ತಿಲ್ಲ, ಈ ವೀಕಲ್ಲೆಲ್ಲ ಆಗ್ಬೋದು. ಸೊ ಮುಂಚಿತನೇ ಬ್ಯಾಗ್ ರೆಡಿ ಮಾಡಿಕೊಂಡ್ರೆ ಸೊ ಹಾಸ್ಪಿಟಲ್ಗೆ ಪೇಯ್ನ್ ಬಂದಾಗ ಹೋಗ್ಬೋದು ಅಂದ್ಬಿಟ್ಟು ನಾನು ಯಾವುದೆಲ್ಲ ಥಿಂಗ್ಸ್ನ ಕ್ಯಾರಿ ಮಾಡ್ತೀನಿ ಹಾಸ್ಪಿಟಲ್ಗೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇವಾಗ ಮೊದಲಿಗೆ ಬೇಬಿಗೆಲ್ಲ ಏನೇನು ಬೇಕು ಅದನ್ನು ಮಾತ್ರ ಇವಾಗ ಫಸ್ಟ್ ತೋರಿಸ್ತೀನಿ, ಬ್ಯಾಗ್ಗೆ ಏನೇನು ಹಾಕ್ಕೊಳ್ತೀನಿ ಅಂದ್ಬಿಟ್ಟು. ಮೊದಲು ಬೇಬಿಗೆ ನಾನು ಇವಾಗ ಡೆಲಿವರಿ ನಾರ್ಮಲ್ ಆಗುತ್ತೆ, ಸಿ ಸೆಕ್ಷನ್ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ಒಂದು ತ್ರೀ ಡೇಸಿಗೆ ಏನೇನು ಬೇಕಾಗುತ್ತೆ ಅದನ್ನು ಇವಾಗ ಇಟ್ಕೊಂಡಿರ್ತೀನಿ. ಇನ್ನೇನಾದರೂ ಬೇಕು ಅಂದರೆ ಮನೆಯಿಂದ ಬರ್ತಿರ್ತಾರಲ್ಲ, ಸೊ ಅವ್ರ ಹತ್ರ ತರಿಸ್ಕೋಬೋದು ಅಂದ್ಬಿಟ್ಟು ಇವಾಗ ಎಷ್ಟು ಬೇಕಷ್ಟನ್ನ ತಗೊಂಡೋಗ್ತೀನಿ. ಸೊ ಮೊದಲಿಗೆ ಪಾಪುಗೆ ಬೇಕಾಗಿರೋದು ಕ್ಲೋತ್ಸು. ನಾನು ಯಾವುದು ಕೂಡ ಹೊಸದನ್ನು ತಗೊಳ್ತಾ ಇಲ್ಲ. ನಮ್ಮ ಹಳ್ಳಿ ಸೈಡು ಮಕ್ಳುಗಳಿಗೆ ಹೊಸ ಬಟ್ಟೆ ಹಾಕಲ್ಲ. ಸೊ ಮೊದಲೇ ಯೂಸ್ ಮಾಡಿರೋ ಪಾಪು ಬಟ್ಟೆಗಳನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಂದು ಪಾಪು ಬಟ್ಟೆ ಒಂದು ಆರು ಜೊತೆ ತೊಗೊಂಡಿದ್ದೀನಿ. ಸೊ ಇದನ್ನು ಕೂಡ ಒಂದು ಬ್ಯಾಗಿಗೆ ಪಾಪುದು ಸಪ್ರೇಟು ನನ್ನ ಸಪ್ರೇಟ್ ಹಾಕ್ಕೊಂಡ್ರೆ ಹಾಸ್ಪಿಟಲಲ್ಲಿ ಹುಡ್ಕೋದಕ್ಕೆ ಈಸಿ ಆಗುತ್ತೆ. ಸೊ ಎಲ್ಲೂ ಕನ್ಫ್ಯೂಸ್ ಆಗಲ್ಲ. ಸೊ ಮಕ್ ಪಾಪುದು ಯಾವ್ದ್ಯಾವ್ದು ಬೇಕು ಅದನ್ನು ಒಂದು ಆರು ಜೊತೆ ಬಟ್ಟೆಗಳನ್ನ ಇಟ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಪಾಪುಗೆ ಲಂಗೋಟ್ಸು. ಸೊ ಪಾಪುಗೆ ಡೈಪರ್ ಸ್ವಲ್ಪ ಯೂಸ್ ಮಾಡ್ಬೋದು, ಯಾಕೆಂದರೆ ಜಾಸ್ತಿ ಕೂಡ ಯೂಸ್ ಮಾಡಬಾರ್ದು. ಸೊ ಲಂಗೋಟ್ಸ್ ಎಷ್ಟು ತೊಗೊಂಡಿದ್ದೀನಿ ಅಂದರೆ ಒಂದು ಏಳೆಂಟು ತೊಗೊಂಡಿದ್ದೀನಿ. ಕೂಡ ಆನ್ಲೈನಲ್ಲಿ ಸಿಗುತ್ತೆ, ಬೇಕು ಅಂದರೆ ನೀವು ಆರ್ಡರ್ ಮಾಡ್ಕೋಬೋದು. ನಾನು ಕೂಡ ಅಲ್ಲೇ ತರಿಸ್ಕೊಂಡಿದ್ದು. ಈ ರೀತಿ ಕೂಡ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಕಂಫರ್ಟೇಬಲ್ ಆಗಿರುತ್ತೆ. ಸೊ ಮಕ್ಕಳು ಏನಾದರೂ ಸುಸು ಅಥವಾ ಟೂ ಏನಾದರೂ ಮಾಡಿಕೊಂಡ್ರೆ ಇದನ್ನು ಯೂಸ್ ಮಾಡಿದ್ರೆ ವಾಶ್ ಎಲ್ಲ ಮಾಡಿಕೊಂಡು ನಾವು ಬೇಕು ಅಂದರೆ ಇದು ಒಣಗೋಷ್ಟರಲ್ಲಿ ಪ್ಯಾಂಪರ್ಸ್ನ ಹಾಕೋಬೋದು. ಸೊ ಇದನ್ನು ಕೂಡ ಪಾಪುಗೆ ಇಟ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ಬಂದು ಪಾಪುಗೆ ಸ್ವೆಟರು. ಇನ್ನು ಇವಾಗ ಮಳೆ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ಬೇಬಿಗೆ ಬೇಕೇ ಬೇಕು. ಸೊ ಈ ರೀತಿ ಉಲ್ಲಂದು ತಗೊಂಡಿದ್ದೀನಿ ಬೇಬಿಗೆ ಸ್ವೆಟರ್ನ. ಸೊ ಇದನ್ನು ಕೂಡ ಇಟ್ಕೊಳ್ತೀನಿ. ಇನ್ನು ನೆಕ್ಸ್ಟು ಬೇಬಿಗೆ ಹ್ಞೂ ವೈಪ್ಸು. ಬೇಬಿ ಏನಾದರೂ ಸುಸು ಆ ರೀತಿ ಎಲ್ಲ ಮಾಡಿಕೊಂಡ್ರೆ ಕ್ಲೀನ್ ಮಾಡೋದಕ್ಕೆ ವೈಪ್ಸ್ ಬೇಕಾಗುತ್ತೆ. ಸೊ ಅದಕ್ಕೆ ನಾನು ಇದು ಒಂದು ಪ್ಯಾಕ್ನ ಇಟ್ಕೊಂಡಿದ್ದೀನಿ ವೈಪ್ಸ್ನ. ಸೊ ಸಾಕಾಗುತ್ತೆ, ಹಾಸ್ಪಿಟಲ್ ತ್ರೀ ಡೇಸ್ ಅಲ್ವಾ, ಇದು ಸಾಕಾಗುತ್ತೆ, ತುಂಬಾ ಇದೆ. ಸೊ ವೈಪ್ಸ್ನ ಕೂಡ ಇಟ್ಕೊಳ್ತೀನಿ.
ಇನ್ನು ನೆಕ್ಸ್ಟು ಬೇಬಿ ಫೇಸ್ ಏನಾದರೂ ಒರೆಸೋದಕ್ಕೆ ಅಂದ್ಬಿಟ್ಟು ಈ ರೀತಿ ಎರಡು ಚಿಕ್ಕ ಚಿಕ್ಕದು ಮಿನಿ ಟವಲ್ಸ್ನ ಇಟ್ಕೊಂಡಿದ್ದೀನಿ, ಫೇಸ್ ಏನಾದರೂ ಒರ್ಸ್ ಒರೆಸ್ಕೊಳ್ಳೋದಕ್ಕೆ. ಸೊ ಕಾಟನ್ ಯೂಸ್ ಮಾಡಿದ್ರೆ ಬೆಸ್ಟ್ ಅಂತ ಹೇಳ್ಬೋದು. ಪಾಪು ಸ್ಕಿನ್ ಸ್ವಲ್ಪ ಸೆನ್ಸಿಟಿವ್ ಇರುತ್ತೆ ಅಲ್ವಾ, ಸೊ ಸ್ಮೂತ್ ಆಗಿರೋದು ಅಥವಾ ಕಾಟನ್ ಟೈಪ್ ತೊಗೊಂಡ್ರೆ ಯೂಸ್ ಆಗುತ್ತೆ. ಸೊ ಅದಕ್ಕೆ ನಾನು ಈ ರೀತಿ ಎರಡನ್ನ ಮಿನಿ ಟವಲ್ನ ಇಟ್ಕೊಂಡಿದ್ದೀನಿ, ಬೇಬಿ ಫೇಸ್ ಏನಾದರೂ ಒರೆಸೋದಕ್ಕೆ ಅಂದ್ಬಿಟ್ಟು. ಪ್ಯಾಕಷ್ಟು ಪ್ಯಾಂಪರ್ಸ್ನ ತೊಗೊಂಡಿದ್ದೀನಿ. ಸೊ ನ್ಯೂ ಬಾರ್ನ್ ಬೇಬಿ ಸೈಜಸ್ನೇ ತೊಗೊಂಡಿದ್ದೀನಿ. ಸೊ ಎರಡು ಪ್ಯಾಕ್ ಸಾಕಾಗ್ಬೋದು, ಸಾಲಿಲ್ಲ ಅಂದರೆ ತರಿಸ್ಕೋಬೋದು, ಮನೆಯಿಂದ ಬರ್ತಾ ಇರ್ತಾರಲ್ವ. ಸೊ ಹಾಗಾಗಿ ನಾನು ಎರಡು ಪ್ಯಾಕನ್ನು ಇಟ್ಕೊಳ್ತಾ ಇದ್ದೀನಿ ಬ್ಯಾಗಿಗೆ, ಇಷ್ಟು ಸಾಕಾಗ್ಬೋದು. ಲಂಗೋಟ್ಸ್ ಏನಾದರೂ ವಾಶ್ ಹಾಕಿಗೆ ಇದನ್ನ ಯೂಸ್ ಮಾಡ್ಕೋಬೋದು ಅಂದ್ಬಿಟ್ಟು, ಜಾಸ್ತಿ ಬೇಡ, ಇಷ್ಟು ಎರಡು ಪ್ಯಾಕ್ ಸಾಕಾಗ್ಬೋದು ಅಂದ್ಬಿಟ್ಟು ಎರಡು ಪ್ಯಾಕ್ನ ಇಟ್ಕೊಳ್ತಾ ಇದ್ದೀನಿ. ಹ್ಞೂ ಇನ್ನು ನೆಕ್ಸ್ಟು ಬೇಬಿಗೆ ಕ್ಯಾಪ್ ಮತ್ತು ಮಿಟನ್ಸ್ ಮತ್ತು ಬೂಟೀಸ್ನ ತೊಗೊಂಡಿದ್ದೀನಿ. ಒಂದು ಮೂರು ಜೊತೆ ಸಾಕಾಗ್ಬೋದು. ಇವಾಗ ಮಕ್ಕಳನ್ನ ಬೆಚ್ಚಗಿಡ್ಬೇಕಲ್ವ ಹುಟ್ಟಿದ ತಕ್ಷಣ, ಸೊ ಹಾಗಾಗಿ ಕ್ಯಾಪ್ ಮತ್ತು ಇದು ಸೆಟ್ಟೇ ಬಂದಿದೆ. ಸೊ ಇದನ್ನು ಕೂಡ ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದು. ಸೊ ತ್ರೀ ಪೇರ್ಸ್ ಇಟ್ಕೊಂಡಿರ್ತೀನಿ, ಸಾಕಾಗುತ್ತೆ ತ್ರೀ ಡೇಸ್ಗಾದರೆ ಅಂದ್ಬಿಟ್ಟು. ಸೊ ಈ ರೀತಿ ಇದನ್ನು ಕೂಡ ಬ್ಯಾಗ್ ಇಟ್ಕೊಳ್ತೀನಿ. ಇನ್ನು ನೆಕ್ಸ್ಟು ಇದು ಒಂದು ನಿಮಿಷ ಪಾಸ್ ಮಾಡು. ಇನ್ನು ಇದೊಂದು ಡ್ರೈ ಶೀಟ್ನ ತಗೊಂಡಿದ್ದೀನಿ. ಪಾಪು ಏನಾದರೂ ಸುಸು ಮಾಡಿದ್ರೆ ಬೆಡ್ಗೆಲ್ಲ ಆಗಲ್ಲ. ಸೊ ಈ ರೀತಿ ಸಾಫ್ಟ್ ಇದ್ದರೆ ಮಗುಗೂ ಕೂಡ ಮಲ್ಕೊಳ್ಳೋದಕ್ಕೆ ಕಂಫರ್ಟೇಬಲ್ ಆಗಿರುತ್ತೆ. ಸೊ ಅದಕ್ಕೆ ಇದೊಂದು ಡ್ರೈ ಶೀಟ್ನು ಕೂಡ ಇಟ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಎರಡು ಇವಾಗ ಪಾಪು ನಾ ನಮ್ಮ ಕೈಲಿ ಕೊಡ್ತಾರೆ ಅಲ್ವಾ, ಸೊ ಆಗಾಗ ತೂತಾಳು ಹಂಗೆ. ಇನ್ನು ಅದ್ರ ಜೊತೆಗೆ ಪಾಪುನ ನಮಗೆ ಫಸ್ಟ್ ಟೈಮ್ ಕೊಡ್ತಾರೆ ಅಲ್ವಾ, ಸೊ ಆಗ ಪಾಪುನ ಸುತ್ತಕೊಂಡು ನಮಗೆ ಕೊಡುವಾಗ ಇರಲಿ ಅಂದ್ಬಿಟ್ಟು ಇದೆರಡು ಸ್ವೆಡಲ್ಸ್ನ ತಗೊಂಡಿದ್ದೀನಿ. ಸಾಫ್ಟಾಗಿದ್ದರೆ ಮಗುಗೂ ಕೂಡ ಕಂಫರ್ಟೇಬಲ್ ಆಗಿರುತ್ತೆ, ಮಗುನೂ ಕೂಡ ಬೆಚ್ಚಗಿರುತ್ತೆ ಅಂದ್ಬಿಟ್ಟು ಈ ರೀತಿ ಎರಡು ತಗೊಂಡಿದ್ದೀನಿ. ಅದ್ರ ಜೊತೆಗೆ ಈ ಡ್ರೈ ಶೀಟ್ನು ಕೂಡ ಇಟ್ಕೊಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಬಂದು ಬೇಬಿಗೆ ಟವಲ್ಲು. ಈ ರೀತಿ ಸಾಫ್ಟ್ದು ಉಲ್ಲನ್ ಟೈಪ್ ತೊಗೊಂಡ್ರೆ ಮಗುಗೂ ಕೂಡ ಕಂಫರ್ಟೇಬಲ್ ಇರುತ್ತೆ. ಸೊ ಸ್ಕಿನ್ ಎಲ್ಲ ಹಾಳಾಗಲ್ಲ, ಮಗುಗೂ ಕೂಡ ಬೆಚ್ಚಗಿರುತ್ತೆ ಅಂದ್ಬಿಟ್ಟು ಈ ರೀತಿ ಎರಡು ಸಾಫ್ಟ್ ಟವಲ್ನ ಇಟ್ಕೊಂಡಿದ್ದೀನಿ. ಇನ್ನು ಹಾಸ್ಪಿಟಲಲ್ಲಿ ಏನು ಬೇಬಿಗೇನು ಸ್ನಾನ ಎಲ್ಲ ಮಾಡಿಸಲ್ಲ, ಇನ್ನು ಮನೆಗೆ ಬಂದು ಮಾಡಿಸೋದು. ಏನಾದರೂ ಮಗುದು ಹಂಗೇನೆ ಒರೆಸ್ಕೊಳ್ತೀವಿ ಅಂದರೆ ಈ ಟವಲಲ್ಲಿ ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೇಬಿಗೆ ಅಂದ್ಬಿಟ್ಟು ಈ ಟವಲ್ನ ಇಟ್ಕೊಂಡಿದ್ದೀನಿ ಇವೆರಡನ್ನ.
ಹಂಗೆ ಪಾಸ್ ಮಾಡೋ ಒಂದು ಸ್ವಲ್ಪ. ಇನ್ನು ನೆಕ್ಸ್ಟು ಬೇಬಿಗೆ ಅಲ್ಲಿ ಏನು ಕ್ರೀಮು ಆ ರೀತಿ ಯೂಸ್ ಮಾಡಲ್ಲ, ಮನೆಗೆ ಬಂದೇನೆ ಸ್ನಾನ ಎಲ್ಲ ಮಾಡಿಸಿ ಕ್ರೀಮೆಲ್ಲ ಯೂಸ್ ಮಾಡೋದು. ಒಂದು ಲೋಷನ್ನ ಇಟ್ಕೊಂಡಿರ್ತೀನಿ ಅಷ್ಟೇ ಬೇಬಿಗೆ ಅಂದ್ಬಿಟ್ಟು. ಸೊ ಇದನ್ನು ಸೆಬಾಮೇಡ ಕಂಪ್ನಿದು ತೊಗೊಂಡಿದ್ದೀನಿ. ಸೊ ಇದೊಂದು ಲೋಷನ್ ಮಾತ್ರ ಇಟ್ಕೊಳ್ತೀನಿ. ಇನ್ನೇನಾದರೂ ಕಣ್ ಕಪ್ಪಾಗಿರ್ಬೋದು, ಪೌಡರ್ ಎಲ್ಲನೂ ಮನೆಯಲ್ಲೇ ಬಂದು ಹಾಕೋಬೋದು ಅಂದ್ಬಿಟ್ಟು. ಸೊ ಇದೊಂದು ತೊಗೊಂಡಿದ್ದೀನಿ ಲೋಷನ್ನು ಅಷ್ಟೇ. ಪಾಸ್ ಮಾಡು. ಸೊ ಇನ್ನು ನೆಕ್ಸ್ಟು ಬೇಬಿನ ಕ್ಯಾರಿ ಮಾಡೋದಕ್ಕೆ ಈ ಬೆಡ್ನ ತೊಗೊಂಡಿದ್ದೀನಿ. ಸೊ ಇದೊಂದು ಬೇಕಾಗುತ್ತೆ ಮನೆಗೆ ಬೇಬಿನ ಕರ್ಕೊಂಡು ಬರುವಾಗ ಕ್ಯಾರಿ ಮಾಡೋದಕ್ಕೆ. ಈ ರೀತಿ ಕೊಟ್ಟಿದ್ದಾರೆ, ನೋಡ್ತಿರ್ಬೋದು. ಸೊ ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಇಟ್ಕೋಬೋದು. ಇಷ್ಟು ಬೇಬಿಗೆ. ಇನ್ನು ನನಗೇನೇನು ಬೇಕು ಅಂದ್ಬಿಟ್ಟು ತೋರಿಸ್ತೀನಿ. ಇನ್ನು ನಾನು ತ್ರೀ ಪೇರ್ಸ್ ಅಷ್ಟು ಮೆಟರ್ನಿಟಿ ಡ್ರೆಸ್ಸಸ್ನ ಇಟ್ಕೊಂಡಿದ್ದೀನಿ, ಜೊತೆಗೆ ಫೀಡಿಂಗ್ ಡ್ರೆಸ್ ಕೂಡ. ಇನ್ನು ಇದಾದರೆ ಯೂಸ್ಫುಲ್ ಆಗುತ್ತೆ. ಸೊ ಹಾಗಾಗಿ ಮೂರು ಜೊತೆನ ನಾನು ಫೀಡಿಂಗ್ ಡ್ರೆಸ್ ಮತ್ತು ಮೆಟರ್ನಿಟಿ ಡ್ರೆಸ್ನ ಇಟ್ಕೊಂಡಿದ್ದೀನಿ. ಇನ್ನು ಈ ಡ್ರೆಸ್ನ ಹಾಸ್ಪಿಟಲಿಂದ ಮನೆಗೆ ಬರುವಾಗ ಹಾಕೊಳ್ಳೋದಕ್ಕೆ ಅಂದ್ಬಿಟ್ಟು ಇದು ಒಂದು ಜೊತೆನೇ ಇಟ್ಕೊಂಡಿದ್ದೀನಿ. ಸೊ ಇದು ಕೂಡ ಫೀಡಿಂಗ್ ಡ್ರೆಸ್ಸೇನೆ. ಸೊ ಈ ಟೈಮಲ್ಲಿ ಫೀಡಿಂಗ್ ಡ್ರೆಸ್ನ ಯೂಸ್ ಮಾಡಿದ್ರೆ ನಮಗೂ ಕೂಡ ಫೀಡೆಲ್ಲ ಮಾಡೋದಕ್ಕೆ ಕಂಫರ್ಟೇಬಲ್ ಆಗಿರುತ್ತೆ. ಸೊ ಹಾಗಾಗಿ ಒಂದು ಜೊತೆನ ನಾನು ಫೀಡಿಂಗ್ ಡ್ರೆಸ್ ಇಟ್ಕೊಂಡಿದ್ದೀನಿ. ಇನ್ನು ನನಗೆ ಅಂದ್ಬಿಟ್ಟು ಸಪ್ರೇಟಾಗಿ ಒಂದು ಟವಲ್ನು ಕೂಡ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಕೂಡ ಬ್ಯಾಗ್ ಹಾಕೊಳ್ತೀನಿ. ನನಗೆ ಅಂದ್ಬಿಟ್ಟು ಸ್ವೆಟರ್ ಮತ್ತು ಸ್ಕಾರ್ಫ್ನ ಇಟ್ಕೊಂಡಿದ್ದೀನಿ. ಸೊ ಇವಾಗ ಬೇಕೇ ಬೇಕಾಗುತ್ತೆ ಹಾಸ್ಪಿಟಲೆಲ್ಲ ಹಾಕೊಳ್ಳೋದಕ್ಕೆ. ಸೊ ಹಾಗಾಗಿ ಸ್ವೆಟರ್ ಮತ್ತು ಸ್ಕಾರ್ಫ್ನ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಬ್ಯಾಗ್ ಹಾಕೊಳ್ತೀನಿ. ನೆಕ್ಸ್ಟು ಮೂರು ಜೊತೆ ನಾನು ಫೀಡಿಂಗ್ ಗ್ಲಾಸ್ನ ಇಟ್ಕೊಂಡಿದ್ದೀನಿ. ಇದು ಕೂಡ ಬೇಕಾಗುತ್ತೆ. ಸೊ ಇದನ್ನು ಕೂಡ ಬ್ಯಾಗ್ ಇಟ್ಕೊಳ್ತೀನಿ. ಇನ್ನು ಡೆಲಿವರಿ ಆದಮೇಲೆ ಬ್ಲಡ್ ಫ್ಲೋ ಅಂತೂ ತುಂಬಾ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಈ ರೀತಿ ಪೀರಿಯಡ್ ಪ್ಯಾಂಟೀಸ್ನ ತರಿಸ್ಕೊಂಡಿದ್ದೀನಿ. ಸೊ ಇದನ್ನು ಕೂಡ ಎರಡು ಪ್ಯಾಕ್ನ ಇಟ್ಕೊಳ್ತೀನಿ. ಬಿಸಿನೀರೆಲ್ಲ ಕುಡಿಯೋದಕ್ಕೆ ಅಂದ್ಬಿಟ್ಟು ಇದೊಂದು ಫ್ಲಾಸ್ಕ್ನ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಕ್ಯಾರಿ ಮಾಡಬೇಕು ಹಾಸ್ಪಿಟಲ್ಗೆ. ಸೊ ಇದನ್ನು ಕೂಡ ಇಟ್ಕೊಳ್ತೀನಿ. ಇನ್ನು ಇದು ಒಂದು ಫ್ಲಾಸ್ಕ್ನ ಇಟ್ಕೊಂಡಿರ್ತೀನಿ, ಏನಾದರೂ ಟೀ ಅಥವಾ ಕಾಫಿ ಅಥವಾ ಮಿಲ್ಕ್ ಏನಾದರೂ ಕುಡಿಬೇಕು ಅಂದರೆ. ಸೊ ಇದನ್ನು ಕೂಡ ಬ್ಯಾಗ್ ಇಟ್ಕೊಳ್ತೀನಿ.
ಇನ್ನು ಮೋಸ್ಟ್ ಇಂಪಾರ್ಟೆಂಟು ಫೈಲ್ಗಳೆಲ್ಲನೂ ರೆಕಾರ್ಡ್ ಏನೇನಿದೆ ನಮ್ಮದು, ಸ್ಕ್ಯಾನಿಂಗ್ ಆಗಿರ್ಬೋದು, ತಾಯಿ ಕಾರ್ಡ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಈ ರೀತಿ ಫೈಲ್ಗೆ ಹಾಕಿ ಇಟ್ಕೊಂಡು ಸೊ ಇದನ್ನು ಕೂಡ ಕ್ಯಾರಿ ಮಾಡ್ತೀನಿ. ಮೇನ್ ಇದು ಬೇಕಾಗಿರೋದು. ಸೊ ಇದನ್ನು ಕೂಡ ಈ ರೀತಿ ಫೈಲ್ಗೆ ಹಾಕ್ಕೊಂಡು ಇದನ್ನು ಕೂಡ ಇಟ್ಕೊಳ್ತೀನಿ. ಇಷ್ಟನ್ನು ನಾನು ಹಾಸ್ಪಿಟಲ್ಗೆ ಕ್ಯಾರಿ ಮಾಡ್ತಾ ಇದ್ದೀನಿ. ಇನ್ನೇನಾದರೂ ಮತ್ತು ಇದ್ರ ಜೊತೆಗೆ ನನಗೆ ಟಾಯ್ಲೆಟರಿ ಕಿಟ್ಗೆ ಏನೇನು ಬೇಕು ಅದನ್ನು ಕೂಡ ಒಂದು ಬ್ಯಾಗಿಗೆ ಹಾಕಿ ಇಟ್ಕೊಳ್ತೀನಿ. ಇನ್ನು ಸಿನ್ ಸ್ಕಿನ್ ಕೇರ್ಗೆ ಏನೇನು ಬೇಕು ಅದನ್ನೇನು ಅಷ್ಟು ಹಾಸ್ಪಿಟಲಲ್ಲಿ ಯೂಸ್ ಮಾಡಲ್ಲ, ಆ ಟೈಮಲ್ಲಿ ಟಯರ್ಡ್ ಆಗಿರ್ತೀವಿ. ಸೊ ಟಾಯ್ಲೆಟರಿ ಕಿಟ್ಗೆ ಏನೇನು ಬೇಕು, ಪೇಸ್ಟ್ ಆಗಿರ್ಬೋದು, ಬ್ರಷ್ ಆಗಿರ್ಬೋದು, ಸೋಪು, ಫೇಸ್ ವಾಶು, ಇನ್ನು ಮಾಯ್ಶ್ಚರೈಸರ್ ಅಂತ ತೊಗೊಳ್ತೀನಿ. ಅದು ಬಿಟ್ಟರೆ ಇನ್ನು ಪಾಪುಗೆ ಕಾಡಿಗೆ ಇಷ್ಟನ್ನು ಕ್ಯಾರಿ ಮಾಡ್ತೀನಿ. ಸೊ ಇಷ್ಟು ಇದಾಗಿತ್ತು ನಮ್ಮ ಹಾಸ್ಪಿಟಲ್ ಬ್ಯಾಗಿಗೆ ನಾನು ಏನೇನು ತೊಗೊಳ್ತೀನಿ ಅಂತ ವಿಡಿಯೋ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you all.